ಕಪೋತಗಿರಿ ವನಸಿರಿ ಧರ್ಪಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಹಲ್ಲಿನ ಹುಳಗಳನ್ನು ಪ್ರತ್ಯಕ್ಷ ನೀವೇ ತೆಗೆದು ನಿಮ್ಮ ಹಲ್ಲಿನಲ್ಲಿರುವ ಹುಳಗಳು ಎಷ್ಟು ಪ್ರಮಾಣದಲ್ಲಿ ಇರುವವು ಮತ್ತು ಅವು ಎಷ್ಟು ತೊಂದರೆ ಕೊಡುತ್ತವೆ ಎಂದು ಆ ನೋವನ್ನು ಅನುಭವಿಸಿದ ನಿಮಗೆ ಗೊತ್ತು. ಈ ಸಮಸ್ಯೆಗೆ ಹಲ್ಲನ್ನು ಕೀಳಿಸುವುದನ್ನು ಬಿಟ್ಟರೆ ಬೇರೆ ದಾರಿಯೇ ಇಲ್ಲವೇ ಎಂದು ಹಲವಾರು ಜನ ಪ್ರಶ್ನೆ ಮಾಡುತ್ತಲೇ ಇರುತ್ತಾರೆ. ಅದಕ್ಕೆ ಉತ್ತರ ಖಂಡಿತ ಇದೆ. ನಿಮ್ಮ ಹಲ್ಲುಗಳನ್ನು ಕೀಳಿಸಬೇಕಾಗಿಲ್ಲ. ನೀವು ಮತ್ತೆ ಯಾವುದೇ ಒಂದು ವಿಧಾನವನ್ನು ಬಳಸಬೇಕಾದ ಅಗತ್ಯವೇ ಇರುವುದಿಲ್ಲ. ನಿಮ್ಮ ಹಲ್ಲಿನ ಹುಳಗಳು ಮಾತ್ರ ಖಂಡಿತ ಸಂಪೂರ್ಣ ನಿರ್ನಾಮವಾಗುತ್ತವೆ. ಅದು ಹೇಗೆಂದು ಈಗ ನೋಡೋಣ. ಸ್ವತಃ ನೀವೇ ನಿಮ್ಮ ಕೈಯಾರೆ ಈ ಪ್ರಯೋಗವನ್ನು ಮಾಡಿ ನಿಮ್ಮ ಹಲ್ಲಿನಲ್ಲಿ ಇರುವ ಹುಳಗಳೆಲ್ಲ ಸತ್ತು ಬೀಳುವುದನ್ನು ನೀವು ನಿಮ್ಮ ಕಣ್ಣಾರೆ ನೀವು ನೋಡಬಹುದು. ವೀಕ್ಷಕರೇ, ಈಗ ನೀವು ನೋಡುತ್ತಿರುವ ಈ ಮೂಲಿಕೆ, ಇದನ್ನು ಕನ್ನಡದಲ್ಲಿ ನೆಲಗುಳ್ಳ ಎಂದು ಕರೆಯುತ್ತಾರೆ. ಸಂಸ್ಕೃತದಲ್ಲಿ ಕಂಟಕಾರಿ ಎಂದು ಈ ಮೂಲಿಕೆಯನ್ನು ಕರೆಯುತ್ತಾರೆ. ಸಿಂಹಿಕ ಸಿಂಹ ಸಿಂಹ ಮೂಲಿಕಾ ಅಂತ ಅಂತಲೂ ಕರೆಯುತ್ತಾರೆ, ಲಕ್ಷ್ಮಣ ಮೂಲವೆಂತಲೂ ಕರೆಯುತ್ತಾರೆ. ವಿಶೇಷವಾಗಿ ಈ ನೆಲಗುಳ್ಳದ ಜಾತಿಯಲ್ಲಿ ಬಿಳಿಯ ಹೂವು ಮತ್ತು ಬಿಳಿಯ ಕಾಯಿಗಳನ್ನು ಬಿಡುವ ಮೂಲಿಕೆಯನ್ನು ಲಕ್ಷ್ಮಣ ಮೂಲವೆಂದು ತಜ್ಞರು ನಿರ್ಧರಿಸಿದ್ದಾರೆ. ಇದು ಈ ಹಲ್ಲಿನ ಹುಳಗಳನ್ನು ನಾಶ ಮಾಡುವುದರಲ್ಲಿ ಅದ್ವಿತೀಯವಾದ ಮೂಲಿಕೆಯಾಗಿದ್ದು, ಇದು ತುಂಬ ಸರಳವಾದ ಒಂದು ಪ್ರಯೋಗವನ್ನು ನಿಮಗೆ ಈ ನಮ್ಮ ಕಪೋತಗಿರಿಯ ಆಸುಪಾಸಿನ ಈ ನಾಟಿ ವೈದ್ಯರುಗಳು ಈ ವಿಧಾನವನ್ನು ಅನುಸರಿಸಿ ಜನಸಾಮಾನ್ಯರ ಹಲ್ಲಿನ ಬಾಧೆಯನ್ನು ಸಂಪೂರ್ಣ ಕಡಿಮೆ ಮಾಡುವುದನ್ನು ನೋಡಿದ್ದು, ಅವರಿಂದ ಸಂಗ್ರಹಿಸಿದ ಈ ಒಂದು ವಿಧಾನವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ವೀಕ್ಷಕರೇ, ಈಗ ಈ ಮೂಲಿಕೆಯಲ್ಲಿ ನೀವು ನೋಡುತ್ತಿರುವ ಈ ಈ ಮೂಲಿಕೆ ತುಂಬ ಮುಳ್ಳಿನಿಂದ ಕೂಡಿರುತ್ತದೆ. ಗಿಡದ ಎಲೆಯ ಭಾಗ, ಈ ಟೊಂಗೆಯ ಭಾಗ ಎಲ್ಲಿ ಬೇಕಲ್ಲಿ ಮುಳ್ಳುಗಳೇ ತುಂಬಿರುತ್ತವೆ. ಈ ಗಿಡದಲ್ಲಿ ಹಸಿರಾದ ಕಾಯಿಗಳು ಬಿಡುತ್ತವೆ. ಅವು ಕಾಯಿಗಳು ಬಲಿತಾದ ಮೇಲೆ, ಪಕ್ವವಾದ ಮೇಲೆ ಹೀಗೆ ಅರಿಶಿಣ ಅರಿಶಿಣ ಬಣ್ಣ ಅಥವಾ ಹಳದಿ ವರ್ಣಕ್ಕೆ ತಿರುಗುತ್ತವೆ. ಈ ಮು ಕಾಯಿಗಳನ್ನು, ಈ ಹಳದಿ ವರ್ಣಕ್ಕೆ ತಿರುಗಿದ ಈ ಕಂಟಕಾರಿ ಹಣ್ಣುಗಳನ್ನು ಸಂಗ್ರಹಿಸಿಟ್ಟುಕೊಂಡು ಇವುಗಳನ್ನು ಒಣಗಿಸಿ ಪುಡಿ ಮಾಡಿಕೊಳ್ಳಬೇಕು. ಪುಡಿ ಮಾಡಿಕೊಂಡು ಈ ಹಲ್ಲಿನ ಹುಳಗಳ ಬಾಧೆಗೆ ಇದನ್ನು ಹೇಗೆ ನೀವು ಪ್ರಯೋಗಿಸಬೇಕೆಂದರೆ, ಒಂದು ಅಗಲವಾದ ತಟ್ಟೆಯಂತಹ ಅಥವಾ ಪರಾತದಂತಹ ಒಂದು ಪಾತ್ರೆಯನ್ನು ತೆಗೆದುಕೊಂಡು ಅದರಲ್ಲಿ ಅದರಲ್ಲಿ ಸುಮಾರು ಒಂದು ಇಂಚು ಎತ್ತರಕ್ಕೆ ಬರುವ ಹಾಗೆ ನೀರನ್ನು ಹಾಕಬೇಕು. ಆ ಪ ಅಗಲವಾದ ಪ ಈ ತಾಟು ತಟ್ಟೆಯಂತಹ ಅಥವಾ ಪರಾತದಂತಹದನ್ನು ತೆಗೆದುಕೊಂಡು ಅದರಲ್ಲಿ ಒಂದು ಇಂಚು ಪ್ರಮಾಣ ನೀರು ಬರುವಷ್ಟು ತಣ್ಣೀರನ್ನು ಹಾಕಿ ಆ ನೀರಿನ ಇದು ಆ ಪಾತ್ರೆಯ ಮಧ್ಯಭಾಗದಲ್ಲಿ ಒಂದು ಮಣ್ಣಿನ ತಟ್ಟೆಯಂತಹದ್ದು ತೆಗೆದುಕೊಂಡು ಅದರಲ್ಲಿ ಈ ಒಲೆಯ ಮೇಲೆ ಬೆಂಕಿಯನ್ನು ಬೆಂಕಿಯನ್ನು ಆ ಮಣ್ಣಿನ ತಟ್ಟೆಯಲ್ಲಿ ತುಂಬಿ ಆ ನೀರಿನ ನೀರು ಹಾಕಿರುವ ಪ ಈ ಪರಾತದ ಮಧ್ಯಭಾಗದಲ್ಲಿ ಆ ಮಣ್ಣಿನ ತಟ್ಟೆಯನ್ನು ಪ್ರತಿಷ್ಠಾಪಿಸಿ ನೀರು ಆ ಮಣ್ಣಿನ ಪಾತ್ರೆಯ ತಟ್ಟೆಯೊಳಗೆ ಹೋಗದಂತೆ ವ್ಯವಸ್ಥೆ ವ್ಯವಸ್ಥೆ ಮಾಡಿ ಮಾಡಿಕೊಂಡು ಆ ಏಕೆಂದರೆ ನೀರು ತಗುಲುವುದರಿಂದ ಬೆಂಕಿ ಆರಿ ಹೋಗಿ ನಿಮ್ಮ ಕೆಲಸ ವಿಫಲವಾಗುವುದರಿಂದ ಮಣ್ಣಿನ ತಟ್ಟೆಯನ್ನು ಮಧ್ಯಭಾಗದಲ್ಲಿ ಇಟ್ಟು ಆ ಮಣ್ಣಿನ ತಟ್ಟೆಯಲ್ಲಿ ಬೆಂಕಿಯನ್ನು ಹಾಕಿ ಆ ಬೆಂಕಿಯ ಮೇಲೆ ಒಂದು ನಿಮಗೆ ಬೇಕಾದಷ್ಟು ಪ್ರಮಾಣದ ಈ ಕಂಟಕಾರಿ ಫಲಗಳ ಒಣಗಿದ ಚೂರ್ಣವನ್ನು ಹಾಕಿ ಆ ಚೂರ್ಣವನ್ನು ಹಾಕಿದ ಕೂಡಲೇ ಆ ಬೆಂಕಿಯಿಂದ ಹೊಗೆ ಏಳಲು ಶುರುವಾಗುತ್ತದೆ. ಈ ಈಗ ನೀವು ಮಾಡುವುದು ಏನೆಂದರೆ, ಈಗ ನಾನು ಹೇಳುತ್ತಿರುವ ಎಲ್ಲ ವಸ್ತುಗಳನ್ನು ನೀವು ಮೊದಲೇ ಸಂಗ್ರಹಿಸಿಟ್ಟುಕೊಂಡು ಮಾಡುವುದು ಉಚಿತ. ಏಕೆಂದರೆ ಸಾಮಾನುಗಳು ಇಲ್ಲದೆ ಈ ಪ್ರಕ್ರಿಯೆ ಮಾಡಲು ಸಾಧ್ಯವಾಗುವುದಿಲ್ಲ. ಈ ಮಣ್ಣಿನ ತಟ್ಟೆಯನ್ನು ನೀವು ಈ ನೀರಿನ ಪರಾತದ ಮಧ್ಯದಲ್ಲಿ ಇಟ್ಟು ಅದರಲ್ಲಿ ಬೆಂಕಿಯನ್ನು ಹಾಕಿ ಆ ಬೆಂಕಿಯ ಮೇಲೆ ಈ ನೆಲಗುಳ್ಳದ ಪಕ್ವವಾದ ಫಲಗಳ ಚೂರ್ಣವನ್ನು ಮಾತ್ರ ಹಾಕಬೇಕು. ಹಸಿರು ವರ್ಣದಲ್ಲಿ ಇರುವ ಕಾಯಿಗಳನ್ನು ತೆಗೆದುಕೊಂಡು ಹೋಗಿ ಅದರ ಚೂರ್ಣವ ಹಾಕಿದರೆ ಹುಳಗಳು ಸಾಯುವುದಿಲ್ಲ. ಹಣ್ಣುಗಳು ಈ ಥರ ಬಲಿತು ಹಳದಿ ಬಣ್ಣಕ್ಕೆ ತಿರುಗಿದ ತಿರುಗಿದ ಹಣ್ಣುಗಳನ್ನು ಮಾತ್ರ ಈ ಪ್ರಯೋಗದಲ್ಲಿ ಬಳಸಬೇಕು ಎಂದರೆ ನಿಮ್ಮ ಕೆಲಸ ಖಂಡಿತ ಸಾಧ್ಯವಾಗುತ್ತದೆ. ಹೀಗೆ ಮಣ್ಣಿನ ಪಾತ್ರೆಗೆ ಬೆಂಕಿಗೆ ಈ ಚೂರ್ಣವನ್ನು ಹಾಕಿದ ಮೇಲೆ ಹೊಗೆ ಏಳಲು ಶುರು ಮಾಡು ಶುರುವಾದ ಮೇಲೆ ಆ ಮಣ್ಣಿನ ಪಾತ್ರೆಗೆ ಬೋರಲಾಗಿ ಒಂದು ಲೋಹದ, ಕಬ್ಬಿಣದ ಅಥವಾ ತಗಡಿನ ಅಥವಾ ಸ್ಟೀಲಿನ ಇನ್ಯಾವುದೇ ಆಗಲಿ ಈ ಲಾಳಿಕೆ ಲಾಳಿಕೆಯಂತಹ ಎಂದರೆ ಈ ಎಣ್ಣೆಯನ್ನು ಇತ್ಯಾದಿಯನ್ನು ಒಂದು ಪಾತ್ರೆಯಿಂದ ಇನ್ನೊಂದು ಪಾತ್ರೆಗೆ ಹಾಕುವಾಗ ಲಾಳಿಕೆಯನ್ನು ಉಪಯೋಗಿಸಿ ಹಾಕುತ್ತಿರುತ್ತಾರಲ್ಲ, ಅಂಥ ಲಾಳಿಕೆಯನ್ನು ತೆಗೆದುಕೊಂಡು ಆ ಕಬ್ಬಿಣದ್ದಾಗಿರಬೇಕು. ಈ ಪ್ಲಾಸ್ಟಿಕ್ಕು ಅಥವಾ ಇದು ಇನ್ಯಾವುದೋ ಆದರೆ ಗಾಜಿಂದು ಆದರೆ ಬೆಂಕಿಯ ಶಾಖಕ್ಕೆ ಒಡೆದು ಹೋಗುತ್ತದೆ ಅಥವಾ ಕರಗಿ ಹೋಗಬಹುದು. ಹೀಗೆ ಒಂದು ಲೋಹದ ಲಾಳಿಕೆಯನ್ನು ಆ ಮಣ್ಣಿನ ಶರಾವೆ ಇದು ಪಾದ ತಟ್ಟೆ ಇರುತ್ತದಲ್ಲ, ಆ ತಟ್ಟೆಯ ಮೇಲೆ ಬೋರಲಾಗಿ ಈ ಲಾಳಿಕೆಯನ್ನು ಹಾಕಿ ಹಾಕಿ ಹಾಕಿಡುವುದರಿಂದ ಆ ಮಣ್ಣಿನ ಪಾತ್ರೆಯಲ್ಲಿರುವ ಬೆಂಕಿಯ ಮೇಲಿನ ಚೂರ್ಣದ ಹೊಗೆ ಆ ಲಾಳಿಕೆಯ ನಳಿಕೆಯಂತಹ ಭಾಗದಿಂದ ಹೊರಬರಲು ಶುರು ಮಾಡೋದು ಶುರುವಾಗುತ್ತದೆ. ಈಗ ನೀವು ಮಾಡಬೇಕಾದ್ದು ಏನೆಂದರೆ, ನಿಮ್ಮ ಮನೆಯಲ್ಲಿರುವ ಈ ಊದುಗಳವೆಯಂತಹ ಒಂದು ಒಂದು ಇಂಚು ವ್ಯಾಸದ ಒಂದು ಎರಡು ಅಥವಾ ಮೂರು ಅಡಿ ಉದ್ದದ ಒಂದು ಪೈಪಿನ ಸ್ಟೀಲಿನ ಪೈಪಿನಂತಹ ಊದುಗಳಿವೆ. ಒಲೆಯನ್ನು ಊದಲು ಕೊಳವೆಯಂತಹದನ್ನು ಇಟ್ಟಿರುತ್ತಾರಲ್ಲ, ಅದನ್ನು ತೆಗೆದುಕೊಂಡು ಆ ಲಳಿಕೆಯ ಮೇಲೆ ಆ ಊದುಗೊಳವೆಯನ್ನು ಹಾಕಿ ಹಾಕಿದರಿಂದ ಹಾಕುವುದರಿಂದ ಆ ಲ ಹೊಗೆ ಆ ಈ ಲಾಳಿಕೆಯಿಂದ ಈ ಊದುಗೊಳವೆಯ ಮುಖಾಂತರ ಬರಲು ಶುರುವಾಗುತ್ತದೆ. ಆಗ ನೀವು ನಿಮ್ಮ ಹಲ್ಲಿನ ಯಾವ ಭಾಗದಲ್ಲಿ ಹುಳಗಳು ಸೇರಿಕೊಂಡು ನಿಮಗೆ ಅತ್ಯಂತ ತೊಂದರೆಯನ್ನು ಕೊಡುತ್ತಿರುತ್ತವೆ, ಆ ಹಲ್ಲಿನ ಭಾಗಕ್ಕೆ ಈ ಕಂಟಕಾರಿ ನೆಲಗುಳ್ಳದ ಚೂರ್ಣದ ಹೊಗೆಯು ತಗುಲುವಂತೆ ನೀವು ವ್ಯವಸ್ಥೆಯನ್ನು ಮಾಡಿಕೊಳ್ಳಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಹಲ್ಲಿನೊಳಗಿರುವ ಎಲ್ಲ ಹುಳಗಳು ಅದೇ ಕ್ಷಣದಲ್ಲಿ, ಸಮಯ ತೆಗೆದುಕೊಳ್ಳುವ ಪ್ರಶ್ನೆಯೇ ಬರುವುದಿಲ್ಲ. ಇದು ಸುಮಾರು ನೂರಾರು ವರ್ಷಗಳಿಂದ ಏನು ಸಾವಿರಾರು ವರ್ಷಗಳೇ ಕಳೆದಿರಬಹುದು. ಈ ವಿಧಾನ ನಮ್ಮ ಗ್ರಾಮೀಣ ಭಾಗದಲ್ಲಿ ತುಂಬ ಪ್ರಚಲಿತವಿದ್ದು ಹಲ್ಲಿನ ಬಾಧೆಯನ್ನು ಯಶಸ್ವಿಯಾಗಿ ಪರಿಹರಿಸುವುದು ಕಂಡು ಬಂದಿದ್ದು, ಇದನ್ನು ಮಾಡುವುದರಿಂದ ಎಂದೂ ವಿಫಲವಾಗುವುದಿಲ್ಲ. ಹೀಗೆ ನೀವು ನಿಮ್ಮ ಕಣ್ಣೆದುರೇ ನಿಮ್ಮ ಹಲ್ಲಿನಲ್ಲಿ ಹಲ್ಲಿನಲ್ಲಿರುವ ಸಮಸ್ತ ಹುಳಗಳು ಸತ್ತು ಹೋಗುವುದನ್ನು ನೀವು ಖಂಡಿತ ನೋಡಬಹುದು. ಹೇಗೆಂದರೆ, ಈ ಲಾಳಿಕೆಯ ನಳಿಕೆಯಿಂದ ಬರುವ ಹೊಗೆಯು ಊದುಗೊಳೆಯುವ ಮುಖಾಂತರ ಅದನ್ನು ನೀವು ಬಾಯಿಯ ಹಲ್ಲಿನ ಭಾಗಕ್ಕೆ ತಗುಲಿಸುವುದರಿಂದ ತಕ್ಷಣ ಆ ಹೊಗೆ ತಲುಪಿದ ತಕ್ಷಣವೇ ಹಲ್ಲಿನಲ್ಲಿರುವ ಎಲ್ಲ ಹುಳಗಳು ಆ ಹೊಗೆಯ ಘಾಟು ವಾಸನೆಗೆ ಹೊರಗೆ ಬಂದು ನೀವು ಈ ಇಟ್ಟಿರುವ ಈ ಪರಾತದಂತಹ ತಟ್ಟೆಯ ಭಾ ನೀರಿನಲ್ಲಿ ಎಲ್ಲ ಹುಳಗಳು ಬಂದು ಸ ಬಿದ್ದಿರುತ್ತವೆ. ಇದನ್ನು ಸ್ವತಃ ನೀವು ನಿಮ್ಮ ಕಣ್ಣಿಂದಲೇ ನೋಡಿ ನಿರ್ಧಾರ ಮಾಡಿಕೊಳ್ಳಬಹುದು. ಆ ನಂತರ ಈ ಈ ಪ್ರಕ್ರಿಯೆಯನ್ನು ಒಂದು ತಿಂಗಳಿನಲ್ಲಿ ಮೂರು ಸಾರಿ ಮಾಡುವುದಾದರೆ ನಿಮ್ಮ ಹಲ್ಲಿನ ಹುಳಗಳು ಶಾಶ್ವತವಾಗಿ ನಾಶವಾಗಿ ನಿಮ್ಮ ಹಲ್ಲುಗಳು ಭದ್ರವಾಗಿ ನೀವು ಜೀವನ ಪರ್ಯಂತ ನಿಮ್ಮ ಹಲ್ಲುಗಳೊಂದಿಗೆ ನೀವು ಸುಖವಾದ ಜೀವನವನ್ನು ಮಾಡಬಹುದು. ಹಾಗೆ ಈ ಭಾಗದಲ್ಲಿ ನಡೆದಿರುವುದು ಒಂದು ಪರಂಪರೆಯೇ ಆಗಿದ್ದು, ಇದು ಖಂಡಿತ ಜನಪ್ರಿಯತೆಗಾಗಲಿ ಪ್ರಚಾರ ಪ್ರಿಯತೆಗಾಗಲಿ ಮಾಡಿದ ಪ್ರಯೋಗವಲ್ಲ ವೀಕ್ಷಕರೇ. ಇದು ಈ ನಾಡಿಗರ, ಈ ಕಪೋತಗಿರಿಯ ಈ ಹಳ್ಳಿಯ ನಾಟಿ ಪಾರಂಪರಿಕ ವೈದ್ಯರುಗಳು ಕಂಡುಕೊಂಡ ಒಂದು ಈ ವಿಧಾನವು ಪ್ರಾಕೃತಿಕವಾದರೂ ಕೂಡ ತುಂಬ ಯಶಸ್ವಿಯಾಗಿ ಅಪಾಯರಹಿತವಾಗಿ ಇರುವುದರಿಂದ ಇದನ್ನು ನಿಮ್ಮಲ್ಲಿ ಹಂಚಿಕೊಂಡಿದ್ದೇನೆ ವೀಕ್ಷಕರೇ. ಇದನ್ನು ನೀವು ಪ್ರಯೋಗಿಸಿ. ಈ ಚಿಕ್ಕ ಮಕ್ಕಳಿರಲಿ, ದೊಡ್ಡವರಿರಲಿ, ಮುದುಕರಿರಲಿ, ಯಾರೇ ಇರಲಿ, ನೀವು ಹಲ್ಲುಗಳನ್ನು ಕೀಳಿಸಿ ನಂತರ ಮತ್ತೆ ಕೀಳಿಸುವುದು, ಮತ್ತೆ ಕೀಳಿಸುವುದು, ಮತ್ತೆ ಕೀಳಿಸುವುದು, ಈ ಪ್ರಕ್ರಿಯೆಗೆ ಶರಣು ಹೊಡೆದು ಇದ ಈ ಪ್ರಯೋಗವನ್ನು ಮಾಡುವುದಾದರೆ ಖಂಡಿತ ನಿಮ್ಮ ಹುಳು ಹಿಡಿದ ಹಲ್ಲುಗಳು ಖಂಡಿತ ಈ ಪ್ರಯೋಗದಿಂದ ಭದ್ರವಾಗುತ್ತವೆ ಎಂದು ಹೇಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ಮತ್ತು ಮುಗಿ ನಿಮ್ಮಲ್ಲಿ ಒಂದು ವಿನಂತಿ ಏನೆಂದರೆ, ಈ ಪ್ರಯೋಗವು ಮಾಡಿಕೊಳ್ಳಲಿಕ್ಕೆ ನಿಮಗೆ ಈಗ ಹಣದ ಯಾವ ಅವಶ್ಯಕತೆಯೂ ಬೀಳುವುದಿಲ್ಲ. ನಿಮ್ಮ ಮನೆಯಲ್ಲಿರುವ ಪಾತ್ರೆ ಪಗಡೆ ಪಗಡೆಗಳನ್ನು ತೆಗೆದುಕೊಂಡು ಬಳಸಿಯೇ ನೀವು ಇದನ್ನು ಮಾಡಬಹುದು. ಇದಕ್ಕೆ ವಿಶೇಷವಾಗಿ ಏನೂ ಖರ್ಚು ಇರುವುದಿಲ್ಲ. ಆದರೆ ಪ್ರಯೋಗದಿಂದ ಫಲಿತಾಂಶ ಮಾತ್ರ ಮಾತ್ರ ಶತಸಿದ್ಧವೆಂದು ಆತ್ಮವಿಶ್ವಾಸದಿಂದ ಹೇಳಬಲ್ಲೆ. ಇದನ್ನು ಪ್ರಯೋಗಿಸಿ ನಿಮ್ಮ ಹಲ್ಲಿನ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಿರೆಂದು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.